ಆಗ್ಬೇಕಾದ್ರೆ ಆ ಮೊಹಲ್ಲಾದ ಜನರು ಅವನನ್ನು ಆಯ್ಕೆ ಮಾಡಬೇಕು. 4 ಟರ್ಮ್ಗಳಿಗೆ ಆ ಮೊಹಲ್ಲಾದ ಜನರು ಅವನನ್ನು ಆಯ್ಕೆ ಮಾಡಿಕೊಂಡಿದ್ದಾರೆ. ಆದ್ರಿಂದಲೇ ಅವನು ಶುದ್ಧ ಹಸ್ತ ಅಂತೇಳಿ ಅದರಿಂದ ತಿಳಿದು ಬರ್ತದೆ. ಅದರ ಜೊತೆಗೆ 530ರಷ್ಟು ಮೊಹಲ್ಲಾಗಳಲ್ಲಿ ಧಾರ್ಮಿಕ ಚಟುವಟಿಕೆ ನಡೆಸುವಂತಹ ಎಸ್.ಕೆ.ಎಸ್.ಎಫ್ ನಂತಹ ಒಂದು ಸಂಘಟನೆಯಲ್ಲಿ ಹಲವಾರು ವರ್ಷಗಳಿಂದ ಕಾರ್ಯಾಚರಿಸುವಂತಹ ಒಬ್ಬ ಯುವಕ. ಎಸ್.ಕೆ.ಎಸ್.ಎಫ್ ನಿಮಗೆ ಗೊತ್ತಿದೆ, ಈ ಕೋಮುವಾದವನ್ನು ಬಹಿರಂಗವಾಗಿ ವಿರೋಧಿಸ್ತಾ ಬಂದಂತಹ ಒಂದು ಸಂಘಟನೆ. ಸೊ ಸಮುದಾಯದಲ್ಲಿ ಕೋಮುವಾದದ ಅಂಶಗಳು ಬರುವಂತಹ ಸಂದರ್ಭಗಳಲ್ಲಿ ಯಾವುದೇ ಹೆದರಿಕೆ ಇಲ್ಲದೆ ಅದೆಲ್ಲವನ್ನೂ ಕೂಡ ಬಹಿರಂಗವಾಗಿ ಮುಕ್ತವಾಗಿ ವಿರೋಧಿಸಿದಂತಹ ಒಂದು ಸಂಘಟನೆ. ಆ ಸಂಘಟನೆಯಲ್ಲಿ ಹಲವಾರು ವರ್ಷದಿಂದ ಕಾರ್ಯಾಚರಿಸಿದಂತಹ ಒಬ್ಬ ವ್ಯಕ್ತಿ, ಅಮಾಯಕ, ಯಾವುದೇ ಕ್ರಿಮಿನಲ್ ಚಟುವಟಿಕೆಗಳಿಲ್ಲದಂತಹ ಒಬ್ಬ ವ್ಯಕ್ತಿಯನ್ನು ಕ್ರೂರವಾಗಿ ಹತ್ಯೆ.
ಮಾಡಲ್ಪಟ್ಟಿದೆ. ಇದಕ್ಕೆಲ್ಲದಕ್ಕೂ ಕೂಡ ಕಾರಣ ಈ ದ್ವೇಷ ಭಾಷಣಗಳಾಗಿವೆ. ಈ ಯಾವುದೇ ಕಾನೂನಿನ ಭಯವಿಲ್ಲದೆ ಕೊಲೆಗೆ ಆಹ್ವಾನ ನಡೆಸುವಂತಹ ಭಾಷಣಗಳಾಗಿವೆ. ಇದನ್ನು ನಿಯಂತ್ರಿಸಲೇಬೇಕು. ಇಲ್ಲದಿದ್ದರೆ ಎಸ್.ಕೆ.ಎಸ್.ಎಸ್.ಎಫ್ ದೊಡ್ಡ ರೀತಿಯ ಪ್ರತಿಭಟನೆಯನ್ನು ಕಾನೂನಿನ ಸಂವಿಧಾನ ಕಾನೂನುಬದ್ಧವಾಗಿ ದೊಡ್ಡ ರೀತಿಯ ಪ್ರತಿಭಟನೆಯನ್ನು ಜಿಲ್ಲೆಯಲ್ಲಿ ಆಯೋಜಿಸುವಂತಹ ಆಲೋಚನೆಗಳನ್ನು ನಡೆಸ್ತಾ ಇದೆ. ಅದನ್ನು ಬಂಧಿಸಬೇಕು ಅಂತೇಳಿ ಮೊದಲನೇದಾಗಿ ನಾವು ಆಗ್ರಹ ಪಡಿಸ್ತಾ ಇದ್ದೇವೆ. ಅದರ ಜೊತೆಗೆ ಈಗ 27ನೇ ತಾರೀಕಿನಂದು ಕೊಲೆಗೀಡಾದಂತಹ ಹತ್ಯೆಗೈಯಲ್ಪಟ್ಟಂತಹ ಅಬ್ದುಲ್ ರಹೀಂ ಆ ಕುಟುಂಬಕ್ಕೆ ಒಂದು ಆಧಾರ ಸ್ತಂಭವಾಗಿದ್ದವನು, ದುಡಿದು ಕುಟುಂಬವನ್ನು ಬೆಳೆಸ್ತಾ ಇದ್ದವನು, ನೋಡಿಕೊಳ್ತಾ ಇದ್ದವನು. ಅವನ ಕೊಲೆಯ ಮೂಲಕ ಇಡೀ ಕುಟುಂಬ ತನ್ನ ಆಧಾರ ಸ್ತಂಭವನ್ನೇ ಕಳೆದುಕೊಂಡಿದೆ. ಆ ಆಧಾರ ಸ್ತಂಭವನ್ನು ಕಳೆದುಕೊಂಡಿರುವಂತಹ ಪರಿಸ್ಥಿತಿಯಲ್ಲಿ ಅದಕ್ಕೆ ಕಾರಣಕರ್ತ ಒಂದು ನಮ್ಮ ರಾಜ್ಯ ಸರ್ಕಾರ ಕೂಡ, ಇಲ್ಲಿನ ಗೃಹ ಇಲಾಖೆಯ ನಿರ್ಲಕ್ಷ್ಯ ಕೂಡ. ಅವರ ಕುಟುಂಬಕ್ಕೆ, ಅವರ ಸಣ್ಣ 2 ಮಕ್ಕಳಿದ್ದಾರೆ, ಅವರ ಕುಟುಂಬ ಮುಂದಕ್ಕೆ ನಡೆಯಬೇಕು. ಆ ಕುಟುಂಬಕ್ಕೆ ಬೇಕಾದಂತಹ ಪರಿಹಾರವನ್ನು ರಾಜ್ಯ ಸರ್ಕಾರ 50 ಲಕ್ಷ ರೂಗಳ ಪರಿಹಾರವನ್ನು ರಾಜ್ಯ ಸರ್ಕಾರ ನೀಡಬೇಕು ಅಂತೇಳಿ ಈಗಾಗಲೇ ಅಧಿಕೃತರ ಗಮನವನ್ನು ನಾವು ಸೆಳೆದಿದ್ದೇವೆ. ಅದರ ಪ್ರಯತ್ನವನ್ನು ನಾವು ಮುಂದುವರಿಸ್ತೇವೆ. ಅದರ ಜೊತೆಗೆ ಈ ಪತ್ರಿಕಾಗೋಷ್ಠಿಯಲ್ಲಿಯೂ ಕೂಡ ಆ ಒಂದು ವಿಚಾರವನ್ನು ಆಗ್ರಹ ಪಡಿಸ್ತಾ ಇದ್ದೇವೆ. ಜೊತೆಗೆ ಅಬ್ದುಲ್ ರಹೀಮರ ಹೆಸರಿನಲ್ಲಿ 100 ಕೇಂದ್ರಗಳಲ್ಲಿ ರಕ್ತದಾನ ಶಿಬಿರವನ್ನು ಕೂಡ ನಾವು ನಡೆಸ್ತಾ ಇದ್ದೇವೆ. ಅದರ ಜೊತೆಗೆ 530ರಷ್ಟು ಮೊಹಲ್ಲಾಗಳು ಎಸ್.ಕೆ.ಎಸ್.ಎಸ್.ಎಫ್ನ ಧಾರ್ಮಿಕ ಚಟುವಟಿಕೆಗಳು ನಡೆಯುವಂತಹ ಕೇಂದ್ರಗಳಾಗಿವೆ. ಅಲ್ಲೆಲ್ಲವೂ ಕೂಡ ಅಬ್ದುಲ್ ರಹೀಮರಿಗಾಗಿ ಒಂದು ಪ್ರಾರ್ಥನಾ ಸಂಗಮವನ್ನು ಕೂಡ ನಡೆಸ್ತಾ ಇದ್ದೇವೆ. ಜೊತೆಗೆ ಕೇಂದ್ರ ಕರ್ನಾಟಕ ರಾಜ್ಯದ ಗೃಹ ಸಚಿವರು, ನಮ್ಮ ಜಿಲ್ಲೆಯ ಉಸ್ತುವಾರಿ ಸಚಿವರು ಅಬ್ದುಲ್ ರಹೀಮರ ಮನೆಗೆ ಭೇಟಿ ಕೊಡಬೇಕು. ಅಲ್ಲಿ ಸಾಂತ್ವನವನ್ನು ಹೇಳುವಂತಹ ಕೆಲಸವನ್ನಾದರೂ ಕೂಡ ರಾಜ್ಯ ಸರ್ಕಾರದ ಗೃಹ ಸಚಿವರುಗಳು ನಡೆಸಬೇಕು. ಕಾರಣ, ಒಬ್ಬ ಅಮಾಯಕನ ಕೊಲೆ ಗೃಹ ಇಲಾಖೆಯ ನಿರ್ಲಕ್ಷ್ಯದಿಂದಲೂ ಆಗಿದೆ, ನಡೆದು ಹೋಗಿದೆ. ಇನ್ನು ಮುಂದಕ್ಕೆ ಹಾಗೆ ನಡೆಯದ ಹಾಗೆ ನೋಡಿಕೊಳ್ಳಬೇಕಾದದ್ದು ಮತ್ತು ಸಾಂತ್ವನ ಹೇಳಬೇಕಾದದ್ದು. ಇಲ್ಲಿ ಅಮಾಯಕರು ಬಲಿಯಾದಂತಹ ಸಂದರ್ಭದಲ್ಲಿ ಜೊತೆಗೆ ನಿಲ್ಲುವಂತಹ ವ್ಯವಸ್ಥೆ ಇದೆ ಅನ್ನುವುದನ್ನು ತೋರಿಸಿಕೊಡುವ ಮೂಲಕ ಇಲ್ಲಿನ ಜನರಲ್ಲಿ ಧೈರ್ಯ ತುಂಬುವಂತಹ ಕೆಲಸವನ್ನು ಕೂಡ ನಡೆಸಬೇಕು. ಇನ್ನೊಂದು, ಸೋಷಿಯಲ್ ಮೀಡಿಯಾಗಳಲ್ಲಿ ಅಬ್ದುಲ್ ರಹೀಮ್ ಅನ್ನು ಉಗ್ರಗಾಮಿ ಸಂಘಟನೆಗಳಿಗೆ ಆಚೆ ಹೀಗೆ ಅಂತೇಳಿ ಒಂದು ಪ್ರಚಾರ ನಡೆಯುತ್ತಾ ಇದೆ. ಪತ್ರಕರ್ತರು ನೀವು ಅಂತಹ ಏನು ವದಂತಿಗಳನ್ನು ಸೋಷಿಯಲ್ ಮೀಡಿಯಾಗಳಲ್ಲಿ ಬರುವುದರಲ್ಲಿ ಹೆಚ್ಚಿನವು ಕೂಡ ವದಂತಿಗಳಿರ್ತದೆ. ಆ ವದಂತಿಗಳನ್ನು ತಿದ್ದಿಕೊಡುವಂತಹ ಕೆಲಸ ಗೌರವಾನ್ವಿತ ಪತ್ರಕರ್ತರಿಗಿದೆ. ಖಂಡಿತವಾಗಿಯೂ ಕೂಡ ಅಂತಹ ವ್ಯಕ್ತಿ ಅಬ್ದುಲ್ ರಹೀಂ ಅಲ್ಲ. ನಮ್ಮ ಜೊತೆಗೆ ನಮ್ಮ ಸಂಘಟನೆಯಲ್ಲಿ ಹಲವಾರು ವರ್ಷ ಕೆಲಸ ನಿರ್ವಹಿಸಿದವನು, ಕೋಮುವಾದವನ್ನು ವಿರೋಧಿಸಿದವನು, ಜಾತ್ಯತೀತ ತತ್ವವನ್ನು ಅಳವಡಿಸಿಕೊಂಡವನು, ಒಂದು ಮೊಹಲ್ಲಾದಲ್ಲಿ ಜಾತ್ಯತೀತಕ್ಕೆ ಬೇಕಾಗಿ ನೆಲೆಗೊಂಡವನು ಅವನು. ಅದೆಲ್ಲವನ್ನು ಕೂಡ ಆತ್ಮೀಯ ಪತ್ರಕರ್ತರಾದ ನೀವು ವಿವರಿಸ್ತೀರಿ ಅಂತೇಳಿ ಧೈರ್ಯ ಇದೆ, ನಂಬಿಕೆ ಇದೆ. ಅದೇ ರೀತಿಯಲ್ಲಿ ಕಲಂದರ್ ಶಾಫಿ ಎನ್ನುವಂತಹ ಅದೇ ನಮ್ಮ ಸಂಘಟನೆಗೆ ಸೇರಿದಂತಹ ಒಬ್ಬ ಕಾರ್ಯಕರ್ತ, ಅವನ ಜೊತೆಗಿದ್ದಂತಹ ಒಬ್ಬ ವ್ಯಕ್ತಿ, ಅವನ ಮೇಲೂ ಕೂಡ ಮಾರಣಾಂತಿಕವಾದಂತಹ ಹಲ್ಲೆ ನಡೆದಿದೆ. ಸದ್ಯಕ್ಕೆ ಕೊಲೆಯಿಂದ ಪಾರಾಗಿದ್ದಾರೆ. ಅವರಿಗೂ ಆತ್ಮೀಯ ಪತ್ರಕರ್ತ ಮಿತ್ರರೇ, ಎಸ್.ಕೆ.ಎಸ್.ಎಫ್ ಕರ್ನಾಟಕ ರಾಜ್ಯ ಸಮಿತಿ ನಡೆಸುವಂತಹ ಪತ್ರಿಕಾಗೋಷ್ಠಿಯಾಗಿದೆ, ಕರೆದಿರುವಂತಹ ಪತ್ರಿಕಾಗೋಷ್ಠಿಯಾಗಿದೆ. ವಿಶೇಷವಾಗಿ ನಿಮಗೆಲ್ಲರಿಗೂ ತಿಳಿದಿರುವಂತೆ ದಕ್ಷಿಣ ಕನ್ನಡ ಜಿಲ್ಲೆ ಒಂದು ಭಯಭೀತ ವಾತಾವರಣ ಮುಂದುವರಿಯುತ್ತಾ ಇದೆ. ವಿಶೇಷವಾಗಿ ಜನಸಾಮಾನ್ಯರು, ಜೊತೆಗೆ ದಿನಕೂಲಿಯಿಂದ ಜೀವನ ಸಾಗಿಸುವವರು, ಆಟೋ ಡ್ರೈವರ್ಗಳಾಗಿ, ಟ್ರಕ್ ಡ್ರೈವರ್ಗಳಾಗಿ ಕೆಲಸ ನಿರ್ವಹಿಸುವಂತಹ ಸಾಮಾನ್ಯ ಜನರು, ಅವರೆಲ್ಲ ದಿನಕೂಲಿ ವರಮಾನವನ್ನು ಜೀವನಾಧಾರವಾಗಿ ಸ್ವೀಕರಿಸಿಕೊಂಡವರು ಹೆಚ್ಚಿನ ಜನ. ಅವರೆಲ್ಲರೂ ಕೂಡ ಇವತ್ತು ತನ್ನ ಜೀವನ ಆಧಾರವನ್ನೇ ಕಳೆದುಕೊಳ್ಳುವಂತಹ ಪರಿಸ್ಥಿತಿಗೆ ತಲುಪ್ತಾ ಇದ್ದಾರೆ. ಏನು ಇದಕ್ಕೆಲ್ಲ ಕಾರಣ ಅಂತೇಳಿ, ವಿಶೇಷವಾಗಿ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನಡೆಯುತ್ತಿರುವಂತಹ ದ್ವೇಷ ಭಾಷಣಗಳು ಮತ್ತು ದ್ವೇಷವನ್ನು ಹಂಚುವಂತಹ ಸಭೆಗಳು, ಕಾನೂನಿನ ಭಯವಿಲ್ಲದೆ ನಿರ್ಭೀತವಾಗಿ ಕೊಲೆಗೆ ಆಹ್ವಾನವನ್ನು ನಡೆಸುವುದು, ದ್ವೇಷ ಭಾಷಣವನ್ನು ನಡೆಸುವುದು, ಈ ಮೂಲಕ ಸಮಾಜದಲ್ಲಿರುವಂತಹ ಕೆಲವೊಂದು ಯುವಕರು ಅದನ್ನು ತಲೆಯಲ್ಲಿ ತುಂಬಿಸಿಕೊಂಡು ನೀಚವಾದ ಕೃತ್ಯಗಳಿಗೆ, ಹಿಂಸಾತ್ಮಕವಾದ ಕೃತ್ಯಗಳಿಗೆ ಇಳಿಯುವಂತಹ ಕೆಲಸ ಇಲ್ಲಿ ನಡೆಯುತ್ತವಾದೆ, ನಿಸ್ಸೀಮವಾಗಿ ನಡೆಯುತ್ತಾ ಇದೆ. ಈ ಪತ್ರಿಕಾಗೋಷ್ಠಿಯ ಮೂಲಕ ಮೊದಲನೇದಾಗಿ ನಾವು ಆಗ್ರಹಪಡಿಸುವುದು ಇದನ್ನೇ. ಈ ರೀತಿಯಲ್ಲಿ ಮುಂದುವರಿದರೆ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯ ಪರಿಸ್ಥಿತಿ ಹೇಗಿರಬಹುದು, ನಮ್ಮ ಮಕ್ಕಳ ಪರಿಸ್ಥಿತಿ ಹೇಗಿರಬಹುದು, ನಿರಾಶೆಯಿಂದ ಇಲ್ಲಿ ಬದುಕುವಂತಹ ಪರಿಸ್ಥಿತಿಗೆ ಬಂದ್ರೆ ನಾಳಿನ ನಮ್ಮ ಜಿಲ್ಲೆಯ ಪರಿಸ್ಥಿತಿಯ ಕುರಿತು ಅವಲೋಕನ ನಡೆಸಬೇಕಾದ ಅಗತ್ಯತೆ ಇದೆ. ಆದ್ರಿಂದಲೇ ಈ ದ್ವೇಷ ಭಾಷಣವನ್ನು ನಡೆಸುವವರು, ಈಗ ಮೊನ್ನೆ ಸುಹಾಸ್ ಶೆಟ್ಟಿಯ ಕೊಲೆಯ ನಂತರ ನಿರಂತರವಾಗಿ ಅದು ನಡೆಯುತ್ತಲೇ ಇದೆ. ಮತ್ತೊಮ್ಮೆ ಅವರನ್ನು ಬಂಧಿಸುವಂತಹ ಕೆಲಸವನ್ನು ಇಲ್ಲಿನ ಗೃಹ ಇಲಾಖೆ, ರಾಜ್ಯ ಸರ್ಕಾರ ನಡೆಸಬೇಕು. ಆ ಬಂಧಿಸುವಂತಹ ಕೆಲಸದ ಮೂಲಕ ಇಲ್ಲಿನ ಶಾಂತಿ ಸುವ್ಯವಸ್ಥೆಯನ್ನು ಕಾಪಾಡಬೇಕು. ಇಲ್ಲದಿದ್ದರೆ ನಮ್ಮ ಎಸ್.ಕೆ.ಎಸ್.ಎಫ್ ಸಂಘಟನೆ ಇವತ್ತು 27ನೇ ತಾರೀಕಿನಂದು ನಮ್ಮ ಅಬ್ದುಲ್ ರಹೀಂ ಎನ್ನುವಂತಹ ಒಬ್ಬ ಕಾರ್ಯಕರ್ತನ ಕೊಲೆ ಈಗಾಗಲೇ ಆಗಿದೆ. ಒಬ್ಬ ಅಮಾಯಕ ವ್ಯಕ್ತಿ, ಯಾವುದೇ ಕ್ರಿಮಿನಲ್ ಬ್ಯಾಕ್ಗ್ರೌಂಡ್ಗಳು ಇಲ್ಲದಂತಹ ಒಬ್ಬ ಅಮಾಯಕ ವ್ಯಕ್ತಿ, ದಿನಕೂಲಿ ಕೆಲಸ ನಡೆಸುವಂತಹ, ಟ್ರಕ್ ಡ್ರೈವರ್ ಆಗಿ ಕೆಲಸ ನಿರ್ವಹಿಸುವಂತಹ ಒಬ್ಬ ವ್ಯಕ್ತಿ, ಅದರಲ್ಲೂ ಕೂಡ ಒಂದು ಜಮಾತನ ಕಾರ್ಯದರ್ಶಿ, ಒಂದು 120 130 ಬೇಕಾದರೆ ಆ ಮೊಹಲ್ಲಾದ ಜನರು ಅವನನ್ನು ಆಯ್ಕೆ ಮಾಡಬೇಕು. 4 ಟರ್ಮ್ಗಳಿಗೆ ಜನರು, ಆ ಮೊಹಲ್ಲಾದ ಜನರು ಅವನನ್ನು ಆಯ್ಕೆ ಮಾಡಿಕೊಂಡಿದ್ದಾರೆ. ಆದ್ರಿಂದಲೇ ಅವನು ಶುದ್ಧ ಹಸ್ತ ಅಂತೇಳಿ ಅದರಿಂದ ತಿಳಿದು ಬರ್ತದೆ. ಅದರ ಜೊತೆಗೆ 530ರಷ್ಟು ಮೊಹಲ್ಲಾಗಳಲ್ಲಿ ಧಾರ್ಮಿಕ ಚಟುವಟಿಕೆ ನಡೆಸುವಂತಹ ಎಸ್.ಕೆ.ಎಸ್.ಎಫ್ ನಂತಹ ಒಂದು ಸಂಘಟನೆಯಲ್ಲಿ ಹಲವಾರು ವರ್ಷಗಳಿಂದ ಕಾರ್ಯಾಚರಿಸುವಂತಹ ಒಬ್ಬ ಯುವಕ. ಎಸ್.ಕೆ.ಎಸ್.ಎಫ್ ನಿಮಗೆ ಗೊತ್ತಿದೆ, ಈ ಕೋಮುವಾದವನ್ನು ಬಹಿರಂಗವಾಗಿ ವಿರೋಧಿಸ್ತಾ ಬಂದಂತಹ ಒಂದು ಸಂಘಟನೆ. ಸೊ ಸಮುದಾಯದಲ್ಲಿಯೇ ಕೋಮುವಾದದ ಅಂಶಗಳು ಬರುವಂತಹ ಸಂದರ್ಭಗಳಲ್ಲಿ ಯಾವುದೇ ಹೆದರಿಕೆ ಇಲ್ಲದೆ ಅದೆಲ್ಲವನ್ನೂ ಕೂಡ ಬಹಿರಂಗವಾಗಿ ಮುಕ್ತವಾಗಿ ವಿರೋಧಿಸಿದಂತಹ ಒಂದು ಸಂಘಟನೆ. ಆ ಸಂಘಟನೆಯಲ್ಲಿ ಹಲವಾರು ವರ್ಷದಿಂದ ಕಾರ್ಯಾಚರಿಸಿದಂತಹ ಒಬ್ಬ ವ್ಯಕ್ತಿ, ಅಮಾಯಕ, ಯಾವುದೇ ಕ್ರಿಮಿನಲ್ ಚಟುವಟಿಕೆಗಳಿಲ್ಲದಂತಹ ಒಬ್ಬ ವ್ಯಕ್ತಿಯನ್ನು ಕ್ರೂರವಾಗಿ ಹತ್ಯೆ ಮಾಡಲ್ಪಟ್ಟಿದೆ. ಇದಕ್ಕೆಲ್ಲದಕ್ಕೂ ಕೂಡ ಕಾರಣ ಈ ದ್ವೇಷ ಭಾಷಣಗಳಾಗಿವೆ. ಈ ಯಾವುದೇ ಕಾನೂನಿನ ಭಯವಿಲ್ಲದೆ ಕೊಲೆಗೆ ಆಹ್ವಾನ ನಡೆಸುವಂತಹ ಭಾಷಣಗಳಾಗಿವೆ. ಇದನ್ನು ನಿಯಂತ್ರಿಸಲೇಬೇಕು. ಇಲ್ಲದಿದ್ದರೆ ಎಸ್.ಕೆ.ಎಸ್.ಎಸ್.ಎಫ್ ದೊಡ್ಡ ರೀತಿಯ ಪ್ರತಿಭಟನೆಯನ್ನು, ಕಾನೂನಿನ ಸಂವಿಧಾನ ಕಾನೂನುಬದ್ಧವಾಗಿ ದೊಡ್ಡ ರೀತಿಯ ಪ್ರತಿಭಟನೆಯನ್ನು ಜಿಲ್ಲೆಯಲ್ಲಿ ಆಯೋಜಿಸುವಂತಹ ಆಲೋಚನೆಗಳನ್ನು ನಡೆಸ್ತಾ ಇದೆ. ಅದನ್ನು ಬಂಧಿಸಬೇಕು ಅಂತ ಹೇಳಿ ಮೊದಲನೇದಾಗಿ ನಾವು ಆಗ್ರಹ ಪಡಿಸ್ತಾ ಇದ್ದೇವೆ. ಅದರ ಜೊತೆಗೆ ಈಗ 27ನೇ ತಾರೀಕಿನಂದು ಕೊಲೆಗೀಡಾದಂತಹ, ಹತ್ಯೆಗೈಯಲ್ಪಟ್ಟಂತಹ ಅಬ್ದುಲ್ ರಹೀಂ ಆ ಕುಟುಂಬಕ್ಕೆ ಒಂದು ಆಧಾರ ಸ್ತಂಭವಾಗಿದ್ದವನು, ದುಡಿದು ಕುಟುಂಬವನ್ನು ಬೆಳೆಸ್ತಾ ಇದ್ದವನು, ನೋಡಿಕೊಳ್ತಾ ಇದ್ದವನು. ಅವನ ಕೊಲೆಯ ಮೂಲಕ ಇಡೀ ಕುಟುಂಬ ತನ್ನ ಆಧಾರ ಸ್ತಂಭವನ್ನೇ ಕಳೆದುಕೊಂಡಿದೆ. ಆ ಆಧಾರ ಸ್ತಂಭವನ್ನು ಕಳೆದುಕೊಂಡಿರುವಂತಹ ಪರಿಸ್ಥಿತಿಯಲ್ಲಿ ಅದಕ್ಕೆ ಕಾರಣಕರ್ತ ಒಂದು ನಮ್ಮ ರಾಜ್ಯ ಸರ್ಕಾರ ಕೂಡ, ಇಲ್ಲಿನ ಗೃಹ ಇಲಾಖೆಯ ನಿರ್ಲಕ್ಷ್ಯ ಕೂಡ. ಅವರ ಕುಟುಂಬಕ್ಕೆ, ಅವರ ಸಣ್ಣ 2 ಮಕ್ಕಳಿದ್ದಾರೆ, ಅವರ ಕುಟುಂಬ ಮುಂದಕ್ಕೆ ನಡೆಯಬೇಕು. ಆ ಕುಟುಂಬಕ್ಕೆ ಬೇಕಾದಂತಹ ಪರಿಹಾರವನ್ನು ರಾಜ್ಯ ಸರ್ಕಾರ 50 ಲಕ್ಷ ರೂಗಳ ಪರಿಹಾರವನ್ನು ರಾಜ್ಯ ಸರ್ಕಾರ ನೀಡಬೇಕು ಅಂತೇಳಿ ಈಗಾಗಲೇ ಅಧಿಕೃತರ ಗಮನವನ್ನು ನಾವು ಸೆಳೆದಿದ್ದೇವೆ. ಅದರ ಪ್ರಯತ್ನವನ್ನು ನಾವು ಮುಂದುವರಿಸ್ತೇವೆ. ಅದರ ಜೊತೆಗೆ ಈ ಪತ್ರಿಕಾಗೋಷ್ಠಿಯಲ್ಲಿಯೂ ಕೂಡ ಆ ಒಂದು ವಿಚಾರವನ್ನು ಆಗ್ರಹ ಪಡಿಸ್ತಾ ಇದ್ದೇವೆ. ಜೊತೆಗೆ ಅಬ್ದುಲ್ ರಹೀಮರ ಹೆಸರಿನಲ್ಲಿ 100 ಕೇಂದ್ರಗಳಲ್ಲಿ ರಕ್ತದಾನ ಶಿಬಿರವನ್ನು ಕೂಡ ನಾವು ನಡೆಸ್ತಾ ಇದ್ದೇವೆ. ಅದರ ಜೊತೆಗೆ 530ರಷ್ಟು ಮೊಹಲ್ಲಾಗಳು ಎಸ್.ಕೆ.ಎಸ್.ಎಸ್.ಎಫ್ ನ ಧಾರ್ಮಿಕ ಚಟುವಟಿಕೆಗಳು ನಡೆಯುವಂತಹ ಕೇಂದ್ರಗಳಾಗಿವೆ. ಅಲ್ಲೆಲ್ಲವೂ ಕೂಡ ಅಬ್ದುಲ್ ರಹೀಮರಿಗಾಗಿ ಒಂದು ಪ್ರಾರ್ಥನಾ ಸಂಗಮವನ್ನು ಕೂಡ ನಡೆಸ್ತಾ ಇದ್ದೇವೆ. ಜೊತೆಗೆ ಕೇಂದ್ರ ಕರ್ನಾಟಕ ರಾಜ್ಯದ ಗೃಹ ಸಚಿವರು, ನಮ್ಮ ಜಿಲ್ಲೆಯ ಉಸ್ತುವಾರಿ ಸಚಿವರು ಅಬ್ದುಲ್ ರಹೀಮರ ಮನೆಗೆ ಭೇಟಿ ಕೊಡಬೇಕು. ಅಲ್ಲಿ ಸಾಂತ್ವನವನ್ನು ಹೇಳುವಂತಹ ಕೆಲಸವನ್ನಾದರೂ ಕೂಡ ರಾಜ್ಯ ಸರ್ಕಾರದ ಗೃಹ ಸಚಿವರುಗಳು ನಡೆಸಬೇಕು. ಕಾರಣ ಒಬ್ಬ ಅಮಾಯಕನ ಕೊಲೆ ಗೃಹ ಇಲಾಖೆಯ ನಿರ್ಲಕ್ಷ್ಯದಿಂದಲೋ ಆಗಿದೆ, ನಡೆದು ಹೋಗಿದೆ. ಇನ್ನು ಮುಂದಕ್ಕೆ ಹಾಗೆ ನಡೆಯದ ಹಾಗೆ ನೋಡಿಕೊಳ್ಳಬೇಕಾದದ್ದು ಮತ್ತು ಸಾಂತ್ವನ ಹೇಳಬೇಕಾದದ್ದು. ಇಲ್ಲಿ ಅಮಾಯಕರು ಬಲಿಯಾದಂತಹ ಸಂದರ್ಭದಲ್ಲಿ ಜೊತೆಗೆ ನಿಲ್ಲುವಂತಹ ವ್ಯವಸ್ಥೆ ಇದೆ ಎನ್ನುವುದನ್ನು ತೋರಿಸಿಕೊಡುವ ಮೂಲಕ ಇಲ್ಲಿನ ಜನರಲ್ಲಿ ಧೈರ್ಯ ತುಂಬುವಂತಹ ಕೆಲಸವನ್ನು ಕೂಡ ನಡೆಸಬೇಕು. ಇನ್ನೊಂದು, ಸೋಷಿಯಲ್ ಮೀಡಿಯಾಗಳಲ್ಲಿ ಅಬ್ದುಲ್ ರಹೀಮ್ ಅನ್ನು ಉಗ್ರಗಾಮಿ ಸಂಘಟನೆಗಳಿಗೆ ಆಚೆ ಹೀಗೆ ಅಂತೇಳಿ ಒಂದು ಪ್ರಚಾರ ನಡೆಯುತ್ತಾ ಇದೆ. ಪತ್ರಕರ್ತರು ನೀವು ಅಂತಹ ಏನು ವದಂತಿಗಳನ್ನು ಸೋಷಿಯಲ್ ಮೀಡಿಯಾಗಳಲ್ಲಿ ಬರುವುದರಲ್ಲಿ ಹೆಚ್ಚಿನವು ಕೂಡ ವದಂತಿಗಳಿರುತ್ತದೆ. ಆ ವದಂತಿಗಳನ್ನು ತಿದ್ದಿಕೊಡುವಂತಹ ಕೆಲಸ ಗೌರವಾನ್ವಿತ ಪತ್ರಕರ್ತರಿಗಿದೆ. ಖಂಡಿತವಾಗಿಯೂ ಕೂಡ ಅಂತಹ ವ್ಯಕ್ತಿ ಅಬ್ದುಲ್ ರಹೀಂ ಅಲ್ಲ. ನಮ್ಮ ಜೊತೆಗೆ ನಮ್ಮ ಸಂಘಟನೆಯಲ್ಲಿ ಹಲವಾರು ವರ್ಷ ಕೆಲಸ ನಿರ್ವಹಿಸಿದವನು, ಕೋಮುವಾದವನ್ನು ವಿರೋಧಿಸಿದವನು, ಜಾತ್ಯತೀತ ತತ್ವವನ್ನು ಅಳವಡಿಸಿಕೊಂಡವನು, ಒಂದು ಮೊಹಲ್ಲಾದಲ್ಲಿ ಜಾತ್ಯತೀತಕ್ಕೆ ಬೇಕಾಗಿ ನೆಲೆಗೊಂಡವನು ಅವನು. ಅದೆಲ್ಲವನ್ನು ಕೂಡ ಆತ್ಮೀಯ ಪತ್ರಕರ್ತರಾದ ನೀವು ವಿವರಿಸ್ತೀರಿ ಅಂತೇಳಿ ಧೈರ್ಯ ಇದೆ, ನಂಬಿಕೆ ಇದೆ. ಅದೇ ರೀತಿಯಲ್ಲಿ ಕಲಂದರ್ ಶಾಫಿ ಅನ್ನುವಂತಹ ಅದೇ ನಮ್ಮ ಸಂಘಟನೆಗೆ ಸೇರಿದಂತಹ ಒಬ್ಬ ಕಾರ್ಯಕರ್ತ, ಅವನ ಜೊತೆಗಿದ್ದಂತಹ ಒಬ್ಬ ವ್ಯಕ್ತಿ, ಅವನ ಮೇಲೂ ಕೂಡ ಮಾರಣಾಂತಿಕವಾದಂತಹ ಹಲ್ಲೆ ನಡೆದಿದೆ. ಸದ್ಯಕ್ಕೆ ಕೊಲೆಯಿಂದ ಪಾರಾಗಿದ್ದಾರೆ. ಅವರಿಗೂ ಆತ್ಮೀಯ ಪತ್ರಕರ್ತ ಮಿತ್ರರೇ, ಎಸ್.ಕೆ.ಎಸ್.ಎಫ್ ಕರ್ನಾಟಕ ರಾಜ್ಯ ಸಮಿತಿ ನಡೆಸುವಂತಹ ಪತ್ರಿಕಾಗೋಷ್ಠಿಯಾಗಿದೆ, ಕರೆದಿರುವಂತಹ ಪತ್ರಿಕಾಗೋಷ್ಠಿಯಾಗಿದೆ. ವಿಶೇಷವಾಗಿ ನಿಮಗೆಲ್ಲರಿಗೂ ತಿಳಿದಿರುವಂತೆ ದಕ್ಷಿಣ ಕನ್ನಡ ಜಿಲ್ಲೆ ಒಂದು ಭಯಭೀತ ವಾತಾವರಣ ಮುಂದುವರಿಯುತ್ತಾ ಇದೆ. ವಿಶೇಷವಾಗಿ ಜನಸಾಮಾನ್ಯರು, ಜೊತೆಗೆ ದಿನಕೂಲಿಯಿಂದ ಜೀವನ ಸಾಗಿಸುವವರು, ಆಟೋ ಡ್ರೈವರ್ಗಳಾಗಿ, ಟ್ರಕ್ ಡ್ರೈವರ್ಗಳಾಗಿ ಕೆಲಸ ನಿರ್ವಹಿಸುವಂತಹ ಸಾಮಾನ್ಯ ಜನರು, ಅವರೆಲ್ಲ ದಿನಕೂಲಿ ವರಮಾನವನ್ನು ಜೀವನಾಧಾರವಾಗಿ ಸ್ವೀಕರಿಸಿಕೊಂಡವರು ಹೆಚ್ಚಿನ ಜನ. ಅವರೆಲ್ಲರೂ ಕೂಡ ಇವತ್ತು ತನ್ನ ಜೀವನ ಆಧಾರವನ್ನೇ ಕಳೆದುಕೊಳ್ಳುವಂತಹ ಪರಿಸ್ಥಿತಿಗೆ ತಲುಪ್ತಾ ಇದ್ದಾರೆ. ಏನು ಇದಕ್ಕೆಲ್ಲ ಕಾರಣ ಅಂತೇಳಿ, ವಿಶೇಷವಾಗಿ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನಡೆಯುತ್ತಿರುವಂತಹ ದ್ವೇಷ ಭಾಷಣಗಳು ಮತ್ತು ದ್ವೇಷವನ್ನು ಹಂಚುವಂತಹ ಸಭೆಗಳು, ಕಾನೂನಿನ ಭಯವಿಲ್ಲದೆ ನಿರ್ಭೀತವಾಗಿ ಕೊಲೆಗೆ ಆಹ್ವಾನವನ್ನು ನಡೆಸುವುದು, ದ್ವೇಷ ಭಾಷಣವನ್ನು ನಡೆಸುವುದು, ಈ ಮೂಲಕ ಸಮಾಜದಲ್ಲಿರುವಂತಹ ಕೆಲವೊಂದು ಯುವಕರು ಅದನ್ನು ತಲೆಯಲ್ಲಿ ತುಂಬಿಸಿಕೊಂಡು ನೀಚವಾದ ಕೃತ್ಯಗಳಿಗೆ, ಹಿಂಸಾತ್ಮಕವಾದ ಕೃತ್ಯಗಳಿಗೆ ಇಳಿಯುವಂತಹ ಕೆಲಸ ಇಲ್ಲಿ ನಡೆಯುತ್ತವಾದೆ, ನಿಸ್ಸೀಮವಾಗಿ ನಡೆಯುತ್ತಾ ಇದೆ. ಈ ಪತ್ರಿಕಾಗೋಷ್ಠಿಯ ಮೂಲಕ ಮೊದಲನೇದಾಗಿ ನಾವು ಆಗ್ರಹಪಡಿಸುವುದು ಇದನ್ನೇ. ಈ ರೀತಿಯಲ್ಲಿ ಮುಂದುವರಿದರೆ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯ ಪರಿಸ್ಥಿತಿ ಹೇಗಿರಬಹುದು, ನಮ್ಮ ಮಕ್ಕಳ ಪರಿಸ್ಥಿತಿ ಹೇಗಿರಬಹುದು, ನಿರಾಶೆಯಿಂದ ಇಲ್ಲಿ ಬದುಕುವಂತಹ ಪರಿಸ್ಥಿತಿಗೆ ಬಂದ್ರೆ ನಾಳಿನ ನಮ್ಮ ಜಿಲ್ಲೆಯ ಪರಿಸ್ಥಿತಿಯ ಕುರಿತು ಅವಲೋಕನ ನಡೆಸಬೇಕಾದ ಅಗತ್ಯತೆ ಇದೆ. ಆದ್ರಿಂದಲೇ ಈ ದ್ವೇಷ ಭಾಷಣವನ್ನು ನಡೆಸುವವರು, ಈಗ ಮೊನ್ನೆ ಸುಹಾಸ್ ಶೆಟ್ಟಿಯ ಕೊಲೆಯ ನಂತರ ನಿರಂತರವಾಗಿ ಅದು ನಡೆಯುತ್ತಲೇ ಇದೆ. ಮತ್ತೊಮ್ಮೆ ಅವರನ್ನು ಬಂಧಿಸುವಂತಹ ಕೆಲಸವನ್ನು ಇಲ್ಲಿನ ಗೃಹ ಇಲಾಖೆ, ರಾಜ್ಯ ಸರ್ಕಾರ ನಡೆಸಬೇಕು. ಆ ಬಂಧಿಸುವಂತಹ ಕೆಲಸದ ಮೂಲಕ ಇಲ್ಲಿನ ಶಾಂತಿ ಸುವ್ಯವಸ್ಥೆಯನ್ನು ಕಾಪಾಡಬೇಕು. ಇಲ್ಲದಿದ್ದರೆ ನಮ್ಮ ಎಸ್.ಕೆ.ಎಸ್.ಎಫ್ ಸಂಘಟನೆ ಇವತ್ತು 27ನೇ ತಾರೀಕಿನಂದು ನಮ್ಮ ಅಬ್ದುಲ್ ರಹೀಂ ಎನ್ನುವಂತಹ ಒಬ್ಬ ಕಾರ್ಯಕರ್ತನ ಕೊಲೆ ಈಗಾಗಲೇ ಆಗಿದೆ. ಒಬ್ಬ ಅಮಾಯಕ ವ್ಯಕ್ತಿ, ಯಾವುದೇ ಕ್ರಿಮಿನಲ್ ಬ್ಯಾಕ್ಗ್ರೌಂಡ್ಗಳು ಇಲ್ಲದಂತಹ ಒಬ್ಬ ಅಮಾಯಕ ವ್ಯಕ್ತಿ, ದಿನಕೂಲಿ ಕೆಲಸ ನಡೆಸುವಂತಹ, ಟ್ರಕ್ ಡ್ರೈವರ್ ಆಗಿ ಕೆಲಸ ನಿರ್ವಹಿಸುವಂತಹ ಒಬ್ಬ ವ್ಯಕ್ತಿ, ಅದರಲ್ಲೂ ಕೂಡ ಒಂದು ಜಮಾತನ ಕಾರ್ಯದರ್ಶಿ, ಒಂದು 120 130. ಆತ್ಮೀಯ ಪತ್ರಕರ್ತ ಮಿತ್ರರೇ, ಎಸ್.ಕೆ.ಎಸ್.ಎಫ್ ಕರ್ನಾಟಕ ರಾಜ್ಯ ಸಮಿತಿ ನಡೆಸುವಂತಹ ಪತ್ರಿಕಾಗೋಷ್ಠಿಯಾಗಿದೆ, ಕರೆದಿರುವಂತಹ ಪತ್ರಿಕಾಗೋಷ್ಠಿಯಾಗಿದೆ. ವಿಶೇಷವಾಗಿ ನಿಮಗೆಲ್ಲರಿಗೂ ತಿಳಿದಿರುವಂತೆ ದಕ್ಷಿಣ ಕನ್ನಡ ಜಿಲ್ಲೆ ಒಂದು ಭಯಭೀತ ವಾತಾವರಣ.